ನಮಸ್ಕಾರ ದೇವರು, ನಾನು ನಿಮ್ಮ Mandya huduga Shivakumar. ಇವಾಗ ನನ್ನ ಕತೆ ನಿಮ್ಮ ಜೊತೆ ಮೂಲಕ ಸ್ಟಾರ್ಟ್ ಮಾಡೋಣ. ಇವತ್ತೇನಂದರೆ ಯಾವುದೇ ಕತೆ ಏನಿಲ್ಲ, how to make thumbnail. Thumbnail ಅಂದರೆ ಒಬ್ಬ ವ್ಯಕ್ತಿಗೆ ಅವನ ಹೆಸರು ಯಾವ ಥರ ಐಡೆಂಟಿಫಿಕೇಷನ್ ಆಗಿರುತ್ತೋ ಅದೇ ಥರ ಒಂದು ವೀಡಿಯೋಗೆ thumbnail ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಜನಗಳು ಏನು ಮಾಡ್ತಾರೆ, ಈಗ ಒಂದು 50% ಜನ ನಾವು ಹಾಕಿರೋ thumbnail ಮೇಲೇ ಆ ವಿಡಿಯೋ ಇನ್ಸೈಡ್ ಹೋಗಿ ಚೆಕ್ ಮಾಡಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡಿರ್ತಾರೆ. ಸೊ ಅದನ್ನು ಚೆಕ್ ಮಾಡೋದಕ್ಕೆ ಅಟ್ರಾಕ್ಷನ್ ಮಾಡೋದನ್ನು ನಾವು ಯಾವ ಥರ ಮಾಡಬೇಕು thumbnailನ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಜಸ್ಟ್ ಫೋನಲ್ಲೇ ನೋಡ್ತಾ ಹೋಗೋಣ ಬನ್ನಿ.
ಬನ್ನಿ ಇವಾಗ ಯಾವ ಥರ ಎಡಿಟ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಪಿಕ್ಸೆಲ್ ಲ್ಯಾಬ್ಗೆ ಹೋಗಬೇಕು. ಪಿಕ್ಸೆಲ್ ಲ್ಯಾಬ್ಗೆ ಹೋಗಿ ಕ್ಲಿಕ್ ಮಾಡ್ಕೊಂಡು ಇನ್ಸೈಡ್ ಹೋದರೆ ಈ ಥರ ಡಿಸ್ಪ್ಲೇ ಬರುತ್ತೆ. ನ್ಯೂ ಟೆಕ್ಸ್ಟ್ ಇದೆಯಲ್ಲ, ಅದ್ರ ಮೇಲೆ ಓಕೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ್ದೆ ಡಿಲೀಟ್ ಫಾರ್ಮ್ ಇದೆಯಲ್ಲ, ಡಿಲೀಟ್ ಮಾಡಿ ಓಕೆ, ಡಿಲೀಟ್ ಆಗುತ್ತೆ. ನೆಕ್ಸ್ಟ್ ಇವಾಗ ಇಮೇಜ್ ಫಾಂಟ್ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಯಾವ ಸೈಜ್ ಬೇಕು ಅನ್ನೋದನ್ನ. ಇಮೇಜ್ ಸೈಜ್ ಓಕೆ ಹೋಗ್ಬಿಟ್ಟದೆ, ಕಸ್ಟಮೈಸ್ ಹೋಗ್ಬಿಟ್ಟದೆ, YouTube thumbnail ಓಕೆ ಕೊಟ್ಕೊಳ್ಳಿ. ಫೋರ್ತ್ ಒನ್ ಎಲ್ಲಾದ್ರೂ ಕೊಡ್ಬೋದು, ಇಲ್ಲ ಇನ್ನೊಂದು ಮೇಲ್ಗಡೆ ತೋರಿಸ್ತೀನಿ ನೋಡಿ, 3 ಡಾಟ್ ಇದೆಯಲ್ಲ, ಇಲ್ಲಿ ಓಕೆ ಕೊಡಿ. ಎಲ್ಲೋ ಆಲ್ಸೋ ಸೇಮೇನೆ, image size, custom, YouTube thumbnail ಎಲ್ಲಾದರೂ ಸೆಲೆಕ್ಟ್ ಮಾಡ್ಬೋದು, ಇಲ್ಲ ಎರಡು ಕಡೆ ಎಲ್ಲಿ ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು, ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಯಾವ ಸೈಜ್ ಬೇಕಾದರೂ ಸೆಲೆಕ್ಟ್ ಆಗಿರುತ್ತೆ. ಇವಾಗ ಕಲರ್ ಸೆಟ್ ಮಾಡ್ಕೊಳ್ಳೋಣ. ಇನ್ಸೈಡು ಯಾವ ಕಲರ್ ಬೇಕು ನೋಡಿ, ಬಟ್ ಏನಾದರೂ ರೆಡ್ಡನ್ನು ಹಾಕೊಂಡಿರೋಣ. ಇವಾಗ ಒಂದು ಸ್ವಲ್ಪ ಡಾರ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಸೆಲೆಕ್ಟ್ ಮಾಡ್ಕೊಂಡು ಇವಾಗ ಬನ್ನಿ ಪ್ಲಸ್ ಪಾಯಿಂಟ್ ಹತ್ರ ಕ್ಲಿಕ್ ಮಾಡ್ಕೊಂಡು ಇದನ್ನು ಕ್ಲಿಕ್ ಮಾಡ್ಕೊಂಡು ಓಕೆ ಕೊಟ್ಕೊಳ್ಳಿ. ಇವಾಗ ಬನ್ನಿ ಹಂಗೆ ಪ್ಲಸ್ ಪಾಯಿಂಟ್ ಕ್ಲಿಕ್ ಮಾಡ್ಕೊಂಡು ಫ್ರಮ್ ಗ್ಯಾಲರಿ ಹೋದ್ವಿ. ಸೊ ಆಲ್ರೆಡಿ ಇಮೇಜ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದನ್ನು ಯಾವ ಥರ ಎಡಿಟ್ ಮಾಡ್ಕೊಳ್ಳೋದು, ಕಟ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಓಕೆ, ಇದು ಸೆಲೆಕ್ಟ್ ಮಾಡ್ಕೊಂಡ್ವಿ. ತಗೊಬಂದು ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ನಮ್ಗೆ ಯಾವ ಸೈಜಿಗೆ ಬೇಕು ಅನ್ನೋದನ್ನ ಅಡ್ಜಸ್ಟ್ ಮಾಡ್ಕೊಂಡು ಏನೋ ಒಂದು 20ರಿಂದ 30% ಇದ್ದರೆ ಸಾಕು ನಮಗೆ ಇದರಲ್ಲಿ ಗ್ರಾಫಲ್ಲಿ. ಜಾಸ್ತಿ ಏನು ಅಗಲ ಆಯಿತು ಅಂದ್ರೂ ಅಷ್ಟೊಂದು ಲೈಕ್ ಮಾಡೋದಿಲ್ಲ, ಚೆನ್ನಾಗಿ ಕಾಣಿಸೋದಿಲ್ಲ. ಓಕೆ, ಯಾವ ಆ್ಯಂಗಲಿಗೆ ಬೇಕೋ ಸೆಟ್ ಮಾಡ್ಕೊಳ್ಳೋಣ. ಕೂರಿಸ್ಕೊಂಡ್ವಿ. ಇವಾಗ ನೆಕ್ಸ್ಟು ಅಲ್ಲೇ ಪ್ಲಸ್ ಹತ್ರನೇ ಹೋಗ್ಬಿಟ್ಟದ. ಇದನ್ನು ಗ್ಯಾಲರಿಯಿಂದನೂ ತಗೊಳ್ಬೋದು. ಟೆಕ್ಸ್ಟ್ ಕೊಟ್ಕೊಳ್ಳೋಣ. ಟೆಕ್ಸ್ಟ್ ಕೊಟ್ಕೊಂಡು ನೆಕ್ಸ್ಟು ಮತ್ತೆ ಟೆಕ್ಸ್ಟ್ ಪೆನ್ಸಿಲ್ ಥರ ಬರುತ್ತೆ ಸಿಂಬಲು, ಅದ್ರ ಮೇಲೆ ಏನೋ ಟಿಪ್ ಹಾಕ್ಕೊಂಡು ನ್ಯೂ ಟೆಕ್ಸ್ಟ್ ರಿಮೂವ್ ಮಾಡಿಬಿಟ್ಟದ್ದೆ. How to make Thumbnail ಇದೇನಂದರೆ ಬಿಗ್ ಲೆಟರ್ ಇದ್ರೇ ಬೆಟರ್ ಸ್ಮಾಲ್ ಲೆಟರ್ಗಿನ್ನ. ಸೊ ಇಲ್ಲಿ ಎರಡು ಮಿಕ್ಸ್ ಮಾಡಿ ಇಕ್ಕಿದ್ದೀನಿ, ಬಟ್ ಬಿಗ್ ಲೆಟರ್ ಹಾಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಆಗಿನೂ. To make thumbnail okay ಕೊಟ್ಕೊಳ್ಳಿ. ಅದನ್ನು ನೆಕ್ಸ್ಟ್ ಓಕೆ ಕೊಟ್ಕೊಂಡದ್ದೆ ತಗೊಬಂದ್ಬಿಟ್ಟು ಇದರಲ್ಲಿ ಎಲ್ಲಿಗೆ ಬೇಕಲ್ಲಿ ಸೆಟ್ ಮಾಡ್ಕೊಂಡು ಮತ್ತು ಇದನ್ನು ಸೈಜ್ ಇನ್ಕ್ರೀಸ್ ಮಾಡ್ಕೊಳ್ಳೋಣ. ಬನ್ನಿ ಹಂಗೆ ಕೆಳಗಡೆ ಈ ಥರ ಹೋಗ್ಬಿಟ್ಟು ಸೈಜ್ ಕೊಟ್ಕೊಂಡದ್ದೆ. ನಮ್ಗೆ ಯಾವ ಸೈಜಿಗೆ ಬೇಕೋ ಅದರಲ್ಲಿ ಈ ಕಡೆ ಪ್ಲಸ್ಸು ಮೈನಸ್ ಇದೆ, ಅದನ್ನಾರು ಯೂಸ್ ಮಾಡ್ಬೋದು, ಇಲ್ಲ ಮ್ಯಾನ್ಯುವಲಿ ಯೂಸ್ ಮಾಡ್ತೀವಿ ಅಂದರೆ ಯೂಸ್ ಮಾಡ್ಕೋಬೋದು. ಓಕೆ ಕೊಟ್ಕೊಂಡದ್ದೆ ಒಂದು 65 66 ಇರಲಿ. ನಿಮ್ಗೆ ಯಾವ ಸೈಜ್ ಬೇಕೋ ಸೈಜು ಕೊಟ್ಕೊಳ್ಳಿ. ಓಕೆ ಕೊಟ್ಕೊಂಡು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟು ಇದಕ್ಕೆ ಶ್ಯಾಡೋ ಕೊಡೋಣ. ಶ್ಯಾಡೋ ಎನೇಬಲ್ ಮಾಡ್ಕೊಳ್ಳಿ. ಎನೇಬಲ್ ಮಾಡ್ಕೊಂಡು ಅದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಹಿಂದ್ಗಡೆ ಯಾವುದು ಇದು ಬೇಕು ಅನ್ನೋದು ಕೆಳಗಡೆ ಅದನ್ನು ಎನೇಬಲ್ ಮಾಡ್ಕೊಳ್ಳಿ. ಓಕೆ, ಡಿಸೈನ್ ಚೇಂಜ್ ಆಗುತ್ತೆ ಶ್ಯಾಡೋ ಕೊಟ್ಟಾಗ ಹಿಂದಗಡೆ. ನೆಕ್ಸ್ಟ್ ಇವಾಗ ಬಂದ್ಬಿಟ್ಟಿದೆ ಕಲರ್ ಕೊಟ್ಕೊಳ್ಳೋಣ ಬ್ಯಾಕ್ಗ್ರೌಂಡ್ಗೆ. ಅಂದರೆ ನೇಮ್ ಏನು ಹಾಕಿದ್ದೀವಿ ಅದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಕಲರ್ ಕೊಟ್ಕೊಳ್ಳೋದು. ಬ್ಯಾಕ್ಗ್ರೌಂಡು ಎನೇಬಲ್ ಮಾಡಿ ಅದು ಯಾವ ಕಲರ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಲ್ಯಾಕ್ ಇನ್ನು ಇದಕ್ಕೆ ಯೆಲ್ಲೋ ಕಲರ್ ಮ್ಯಾಚ್ ಆಗುತ್ತೆ. ಸೊ ಯೆಲ್ಲೋ ಕಲರ್ನೇ ಹಾಕೊಳ್ತೀನಿ. ಅದನ್ನು ಫುಲ್ ಹಾಕೊಳ್ಬೇಕು ಅಂದರೆ ಮೊದಲನೇ ಲೆಫ್ಟು ರೈಟ್ ಇದೆ. ಲೆಫ್ಟಿಗೆ ಬೇಕಂದ್ರೆ ಫುಲ್ ಲೆಫ್ಟ್ಗೆ ಹಾಕೊಳ್ಳಿ. ಇನ್ನು ರೈಟ್ಗೆ ಎಷ್ಟು ಬೇಕೋ ಅಡ್ಜಸ್ಟ್ ಮಾಡ್ಕೊಂಡು ರೈಟ್ಗೆ ಹಾಕೊಳ್ಳಿ. ಇವಾಗ ಫೋಟೋ ಮೇಲ್ಗಡೆ ಬಂದ್ಬಿಡ್ತು, ಅದನ್ನು ಹಿಂದೆಗಡೆ ಕಳಿಸ್ಬೇಕು. ಸೊ ಇವಾಗ ಏನು ಮಾಡೋಣ ಅಂದರೆ ಫೋಟೋನ ಒಂದು ಟೈಮು ಟಚ್ ಮಾಡ್ಕೊಳ್ಳೋಣ, ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇವಾಗ ಹೋಗ್ಬಿಟ್ಟದ ಟು ಫ್ರಂಟ್ ಅಂತ ಓಕೆ ಕೊಡೋಣ. ಟು ಫ್ರಂಟ್ ಇವಾಗ ಬಂತು. ಇವಾಗ ಬೇಕು ಅಂದರೆ ಎಲ್ಲಿಗೆ ಬೇಕು ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇದೇನಂದರೆ ಜಸ್ಟ್ ಸಿಂಪಲಾಗಿ ಎಡಿಟ್ ಮಾಡೋದು ತೋರಿಸಿದ್ದೀನಿ. ಇದರಲ್ಲಿ ಫಾಂಟ್ ಎಲ್ಲ ತುಂಬ ಇದ್ದಾವೆ, ಯೂಸ್ ಮಾಡ್ಕೊಳ್ಬೋದು. ಇನ್ನೂ ಜಾಸ್ತಿ ಬೇಕು ಅಂದರೆ ಸೆಟ್ ಮಾಡ್ಕೊಳ್ಬೋದು. ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಅಲೈನ್ಮೆಂಟ್ ಮಾಡ್ಕೊಬೋದು. ಓಕೆ, ಈ ರೇಂಜ್ಗಿರಲಿ ಸಾಕು. ಇದು ಸಿಂಪಲಾಗಿದೆ. ಸೊ ಇನ್ನೂ ಇದಕ್ಕೆ ಎಕ್ಸ್ಟ್ರಾ ಅಡಿಷ್ನಲ್ ಡಿಸೈನ್ ಮಾಡ್ತೀನಿ ಅಂದರೂ ಮಾಡ್ಬೋದು, ಇಲ್ಲ ರೈಟಿಂಗ್ ಏನಾದ್ರು ಎಕ್ಸ್ಟ್ರಾ ಹಾಕ್ತೀನಿ ಅಂದರೂ ಹಾಕ್ಬೋದು. ಟೆಕ್ಸ್ಟ್ ಎಲ್ಲ ತೆಗೆದುಬಿಡಿ. ಇದರಲ್ಲಿ ನೋಡಿ ಫಾಂಟ್ಗಳು ತುಂಬ ಇದ್ದಾವೆ.
ಓಕೆ ಇದೆ. ಇವಾಗ ಇಮೇಜ್ ಸೇವ್ ಕೊಟ್ಕೊಳ್ಳೋದು. ಹೋಗಿ ಈ ಕಡೆ ಡಾಟ್ ಹತ್ರ ಹೋಗ್ಬಿಟ್ಟು ಸೇವ್ ಕೊಟ್ಕೋಬೋದು. ಇಲ್ಲಾಂದರೆ ಇನ್ನೊಂದು ಸೈಡ್ ಇಲ್ಲೊಂದು ಇದೆಯಲ್ಲ, ಅಲ್ಲಿ ಸೇವ್ ಕೊಟ್ಟು ಗ್ಯಾಲ್ರಿಗೆ ಸೇವ್ ಮಾಡ್ಕೊಂಡ್ರೆ ಗ್ಯಾಲ್ರಿಗೆ ಬರುತ್ತೆ. ಸೊ ಇದರಲ್ಲಿ ಇನ್ನೊಂದು ಏನಂದರೆ ಆಪ್ಷನು, ಇನ್ನೊಂದು ಬೆನಿಫಿಟ್ ಇದೆ. ನಾವು ಏನೋ ಎಡಿಟ್ ಮಾಡ್ತಿರ್ತೀವಿ, ಫೋಟೋ ಆ ಕಡೆ ಈ ಕಡೆ ಮೂವ್ ಆಗುತ್ತೆ, ರೈಟಿಂಗ್ ಮೂವ್ ಆಗುತ್ತೆ. ಸೊ ಅವೆಲ್ಲ ಮೂವ್ ಆಗಬಾರ್ದು ಅಂದರೆ ಲಾಕ್ ಮಾಡ್ಕೋಬೋದು. ಈ ಕಡೆ ಬಾಕ್ಸ್ ಹತ್ರ ಲಾಕ್ ಮಾಡಿ, ಅಲ್ಲಿ ಫೋಟೋ ಹತ್ರ ಲಾಕ್ ಕೊಡಿ, ಲಾಕ್ ಆಯಿತು. ಕೆಳಗಡೆ ಲಾಕ್ ಕೊಡಿ, ಲಾಕ್ ಆಯಿತು. ಈಗ ಬನ್ನಿ, ಇದು ಶೇಕ್ ಮಾಡಿದ್ರೆ ಶೇಕ್ ಆಗೋದಿಲ್ಲ. ಸೊ ಇವಾಗ ಮತ್ತೆ ಅದನ್ನು ಹೋಗಿ ಓಪನ್ ಮಾಡ್ಕೊಳ್ಳಿ, ಲಾಕ್ ಓಪನ್ ಮಾಡಿ, ಮೂಮೆಂಟ್ ಆಗುತ್ತೆ ಟಚ್ ಕೊಟ್ಟರೆ. ಸೊ ಇದೊಂದು ಚೆನ್ನಾಗಿದೆ ಆಪ್ಷನ್ನು ಯೂಸ್ ಮಾಡೋದಕ್ಕೆ. ಎಡಿಟ್ ಮಾಡೋ ಟೈಮಲ್ಲಿ ತುಂಬ ಯೂಸ್ ಆಗ್ತವೆ ಅಡಿಷ್ನಲ್ ಏನಾರು ಹಾಕಬೇಕು ಅಂದರೆ. ಇವಾಗ ಇದಕ್ಕೊಂದು ಹಂಗೇ YouTube ಲೋಗೋನ ಸೆಟ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ಗ್ಯಾಲ್ರಿಲಿ ಸೇವ್ ಮಾಡ್ಕೊಂಡಿದ್ದೀನಿ, ಅದನ್ನೇ ತಗೊಳ್ಳೋಣ. ಫ್ರಮ್ ಟು ಗ್ಯಾಲ್ರಿ ಹೋಗ್ಬಿಟ್ಟಿದೆ, YouTube ಲೋಗೋ ಇರುತ್ತೆ. ಸುಮ್ಮನೆ ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು ಹಾಕ್ತಿರೋದು. ಅಂದರೆ ನಮ್ಗೆ ಏನೇನು ಫೋಟೋ ಪಿಕ್ಚರ್ ಬೇಕು ಅನ್ನೋದನ್ನ ಮೊದಲೇ ಎಡಿಟ್ ಮಾಡಿ ಇಟ್ಕೊಂಡಿದ್ರೆ ಯಾವಾಗ ಬೇಕು ಅವಾಗ ಸೆಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಯಾವ ಆ್ಯಂಗಲ್ ಬೇಕು ಅಡ್ಜಸ್ಟ್ ಮಾಡ್ಕೊಂಡು ಆ ಕಡೆಗೆ ಅದಕ್ಕಿಂತ ಈ ಕಡೆ ಲೆಫ್ಟಿಗೆ ಬಂದರೆ ಬೆಟರ್ ಇರುತ್ತೆ. ಇಲ್ಲೇ ಸೆಟ್ ಮಾಡ್ಕೊಳ್ಳೋಣ. ಇದೆ, ಓಕೆ ಇದೆ. ಇಷ್ಟೇ ಸಿಂಪಲಾಗಿ ಯಾವ ಥರ ಕ್ರಿಯೇಟ್ ಮಾಡೋದು ಅನ್ನೋದು ತೋರಿಸಿದ್ದೀನಿ. ಇದಕ್ಕೆ ಅಡಿಷ್ನಲ್ ಇನ್ನೂ ಫೋಟೋ ಎಲ್ಲ ಅಡಿಷ್ನಲ್ ಕೊಟ್ಕೋಬೋದು. ಬ್ಯಾಕ್ಗ್ರೌಂಡ್ ಬೇಕು ಅಂದ್ರೂ ಕೊಟ್ಕೋಬೋದು. ಇನ್ನೂ ಅಡಿಷ್ನಲ್ ಬ್ಯಾಕ್ಗ್ರೌಂಡ್ ಫೋಟೋಗಳನ್ನೂ ಹಾಕೊಳ್ಬೋದು, ಇಲ್ಲಾಂದರೆ.